Audio Jungle.
Sankeshwar ನಗರದಲ್ಲಿರುವ ಸಂಸುದಿ ಪ್ಲಾಟ್ ದಾನಮ್ಮ ದೇವಿ ನಗರ ಸಂಕೇಶ್ವರದಲ್ಲಿಯ ಇಂದು ದಾನಮ್ಮ ದೇವಿಯ ಮೂರ್ತಿ ಪ್ರತಿಷ್ಠಾಪನೆ ನಿಮಿತ್ತವಾಗಿ ಇಂದು ದಾನಮ್ಮ ದೇವಿ ಜೀವನ ಚರಿತ್ರೆ ಕುರಿತು ಇಂದು ಪ್ರವಚನ ನಡೆಯಿತು. ಈ ಪ್ರವಚನವನ್ನು ಕಮತನಹಟ್ಟಿಯ ಶ್ರೀಗಳು ಅತಿ ಎಲ್ಲರಿಗೆ ತಿಳಿಯುವ ಹಾಗೆ ಉಣಪಡಿಸಿದರು. ಸಾವಿರಾರು ಭಕ್ತಾದಿಗಳು ಈ ಒಂದು ಪ್ರವಚನದ ಲಾಭ ಪಡೆದರು ಪಡೆದರು. ಪ್ರವಚನ ಆದ ನಂತರ ಮಹಾಪ್ರಸಾದದ ವ್ಯವಸ್ಥೆಯನ್ನು ಎಲ್ಲರಿಗೆ ಮಾಡಲಾಯಿತು. Tej Prabhu news, Sankeshwar.
ಭಾರತೀಯ ನೆಲದೊಳಗೆ ದೈವತ್ವದ ಶಕ್ತಿ ಎಂಥ ದೊಡ್ಡ ಕೆಲಸ ಮಾಡ್ತದೆ ಅಂದರೆ, ಅದು ದೈವತ್ವದ ಶಕ್ತಿ ನಮ್ಮಲ್ಲಿ ಹೆಂಗದ ಅಂದ್ರೆ ಅಗೋಚರವಾಗಿರುವಂಥ ಶಕ್ತಿ ಅದೇ ಅದು. ಬಸವಣ್ಣವ್ರು ಹೇಳೋದೇನು, ಹಿಂದೆ ಏನಿತ್ತು ಪರಿಸ್ಥಿತಿ ಅನ್ನುವಂಥದ್ದನ್ನ ಒಂದಿಷ್ಟು ಅವಲೋಕನ ಮಾಡ್ಕೋಬೇಕು ನಾವೆಲ್ಲ. ಒಂಬತ್ತು ನೂರು ವರ್ಷಗಳ ಹಿಂದೆ ಎಂಥ ಅವಸ್ಥೆ ಇತ್ತು ಈ ಸಮಾಜದಲ್ಲಿ ಅನ್ನುವಂಥದ್ದನ್ನ ನೀವು ನೋಡ್ಕೊಳ್ಬೇಕು. ಆಗಿನ ಪರಿಸ್ಥಿತಿಗೂ ಒಂಬತ್ತು ನೂರು ವರ್ಷಗಳ ಈಚೆಗೆ ಏನು ಬದಲಾವಣೆ ಆಗಿದೆ ಅನ್ನುವಂಥದ್ದನ್ನು ನಾವೆಲ್ಲ ಕೇಳ್ಕೊಂತ ನೋಡ್ಕೊಂತನ ಬಂದವರಿದ್ದೀವಿ. ಅಂಥ ಸಂದರ್ಭದೊಳಗೆ ಒಬ್ಬ ತಾರುಣ್ಯಾವಸ್ಥೆಯಲ್ಲಿರುವಂಥ ಒಬ್ಬ ತಾಯಿ, ನೂರೆಂಟು ಕನಸುಗಳನ್ನು ಕಟ್ಟಿಕೊಂಡು ಬದುಕ್ತಾ ಇರುವಂಥ ಒಬ್ಬ ಹೆಣ್ಮಗಳು, ಹಡದ ತಂದೆ ತಾಯಿಗಳ ಆಶ್ರಯವಿಲ್ಲದೆ, ಬೆಂಬಲ ಇಲ್ಲದೆ, ಯಾರ ಜೊತೆನೂ ತನ್ನ ಯಾತ್ರೆಯಲ್ಲಿ ಯಾರ ಜೊತೆನೂ ಇಲ್ಲದ ಹಾಗೆ ಒಂಟಿಯಾಗಿ ಒಬ್ಬ ಹೆಣ್ಣುಮಗಳು ಲೋಕಯಾತ್ರೆಯನ್ನು ಗೈತಾಳೆ ಅಂದರೆ ಅದು ಸಾಮಾನ್ಯದ ಶಕ್ತಿಯಲ್ಲ. ಪುರದೊಳಗ ಮಲ್ಲಯ್ಯನಿಗೆ ಮಲ್ಲಯ್ಯನಿಗೆ ಸೇವೆಯನ್ನು ಮಾಡಿಸಿ ನಿಜ ದರ್ಶನವನ್ನು ತೋರಿರುವಂಥವಳು ಗುಡ್ಡಾಪುರದ ದಾನಮ್ಮ. ದಾನಮ್ಮ ದಾನದಾಸೋಹಿ ದೋಸೆ ಪಿಡ್ಡವೆ ಅನ್ನುವಂಥ ನಾಮವನ್ನು ಪಡ್ಕೋತಾಳಲ್ಲಿ. ನೀನು ಕೇಳಿದ್ರಿ ನೀವು. ಆ ಹೋಗುವ ಮಾರ್ಗದೊಳಗೆ, ಕಲ್ಯಾಣದ ಮಾರ್ಗದೊಳಗೆ ಸುಮ್ಮನೆ ಬರ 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 ಹೋಗಲ್ಲ ಅವರು. ಹಾದಿಯೊಳಗ, ಬೀದಿಯೊಳಗ, ಊರೊಳಗ ನೊಂದವರಿಗೆ, ಬೆಂದವರಿಗೆ, ನಿರಾಶ್ರಿತರಿಗೆ, ನಿರ್ಗತಿಕರಿಗೆ, ದೀನರಿಗೆ, ದಲಿತರಿಗೆ, ಅನ್ನವಿಲ್ಲದವರಿಗೆ, ನೋವುಂಡ ಜೀವಕ್ಕೆ ಒಂದಿಷ್ಟು ನಲಿವನ್ನು ಕೊಡುವಂತಹ ಪ್ರಯತ್ನವನ್ನು ಧರ್ಮದ ಮಾರ್ಗದ ಮೂಲಕವಾಗಿ ಸುವಿಚಾರವನ್ನು ಹೇಳುವುದರ ಮೂಲಕ ಒಂದೆಡೆ ಸಮಾಜದ ಕಲ್ಯಾಣ, ಇನ್ನೊಂದೆಡೆ ಆತ್ಮ ಕಲ್ಯಾಣವನ್ನು ಎರಡೂ ಒಂದೆಡೆ ಮಾಡಿಕೊಂಡು ಕಲ್ಯಾಣಕ್ಕೆ ಹೊರಡ್ತಾಳೆ ತಾಯಿ. ಇದು ನಾನು ಬಯಕೆ ಮಾಡಿದ್ದು, ಹಂಬಲಿಸಿದ್ದು ಯಾವ ಸ್ಥಳವನ್ನು ಅಂದರೆ ಇಂತಹ ಸ್ಥಳಕ್ಕೆ ನನ್ನನ್ನು ಕರ್ಕೊಂಡು ಬಂದಿಯಲ್ಲ ಅಂತ ತಿಳ್ಕೊಂಡು ಬಹಳ ಆನಂದದಿಂದ ಆ ಬಿಲ್ವವನನ್ನು ನೋಡ್ತಾಳೆ ತಾಯಿ. ಬಿಲ್ವವನ ಅಂದರೆ ಪತ್ರಿಯ ಗಿಡದಿಂದ ತುಂಬಿಕೊಂಡಿರುವಂತಹ ಪ್ರದೇಶಕ್ಕೆ ಬಿಲ್ವವನ ಅಂತಾರೆ. ತುಂಬಿಕೊಳ್ತಾಳೆ ತಾಯಿ. ಪತ್ರಿ ಮರಕ್ಕೆ ಬಹಳ ದೊಡ್ಡ ಶಕ್ತಿ ಅದ ನಮ್ಮಲ್ಲಿ. ಏನಾಕತ್ತ ಮಹತ್ರಿಯೊಳಗ ಬನ್ನಿ ಪತ್ರಿಯನ್ನ ಪೂಜೆ ಮಾಡುವಂಥದ್ದನ್ನು ನೋಡ್ತೀವಿ. ಅರ್ಥ ಇದ್ರ ಬಗ್ಗೆ ಮಹತ್ವ ಗೊತ್ತಿಲ್ಲ ನಿಮಗ. ಒಬ್ಬ ಹೆಣ್ಮಗಳು ಮದುವೆಯಾಗಿ ಎಷ್ಟೋ ವರ್ಷಗಳ ಕಾಲ ಮಕ್ಕಳಾಗಿದ್ದಿಲ್ಲ. ಮಕ್ಕಳಾಗದೇ ಇರುವಂಥ ನೋವನ್ನದ ಆ ಗಿರಿಜವ್ವ ಲಿಂಗಮ್ಮನಿಗೆ ಹೇಳ್ಕೋತಾಳೆ. ಅವಾಗ ತಾಯಿ ಹೇಳ್ತಾಳೆ, ಏನು ಚಿಂತೆ ಮಾಡಬೇಡ, ವರ್ಷ ತುಂಬುದ್ರೊಳಗೆ ನಿನಗೆ ಒಳ್ಳೆ ಒಡಲೊಳಗೆ ಒಬ್ಬ ಗಂಡು ಮಗುವಿನ ಜನಮನ ಜನನ ಆಗತ್ಯವ್ವ. ಅದಕ್ಕಿಂತ ಪೂರ್ವದೊಳಗೆ ನೀನೇನು ಮಾಡು ಅಂತಂದ್ರೆ ಈ ಪತ್ರಿವನದೊಳಗೆ ಶರಣಪ್ಪ, ಈ ಪತ್ರಿವನದೊಳಗೆ ಶ್ರಾವಣ ಮಾಸದೊಳಗೆ ಸೋಮವಾರ ದಿವಸ ನೀ ಏನು ಮಾಡು ಅಂದ್ರೆ ಆ ಪತ್ರಿವನದೊಳಗೆ ಒಂದು ಲಿಂಗ ಸ್ಥಾಪನೆ ಮಾಡು. ಅದಕ್ಕೆ ಪತ್ರೇಶ್ವರ ಪತ್ರೇಶ್ವರ ಲಿಂಗ ಅನ್ನುವಂಥದ್ದನ್ನು ಹೆಸರಿಡು. ಆ ಪತ್ರೇಶ್ವರ ಲಿಂಗವನ್ನು ಹೆಸರಿಟ್ಟು ಆ ದಿವಸ ಜನರಿಗೆ ಅನ್ನದಾಸೋಹವನ್ನು ಮಾಡು, ಅಭಿಷೇಕಾದಿಗಳನ್ನು ಮಾಡು, ಹಸಿದವರಿಗೆ ಅನ್ನವನ್ನು ದಾಸೋಹವನ್ನು ಮಾಡುವಂಥ ಕೆಲಸವನ್ನು ಮಾಡುವ ಶರಣಪ್ಪನಿಗೆ ಹೇಳಿ ಆ ಗಿರಿಜವನಿಗೆ ಒಂದು ಮಂತ್ರ ಹೇಳ್ತಾಳ ತಾಯಿ. ಏನು ಅಂದ್ರೆ ನಲವತ್ತೆಂಟು ದಿವಸ ಆ ಪತ್ರಿವನದೊಳಗೆ ಪೂಜೆಯನ್ನು ಮಾಡು. ಪತ್ರಿವನದೊಳಗೆ ಪೂಜೆಯನ್ನು ಮಾಡಿ ಈ ರೀತಿಯಾಗಿರುವಂಥ ಪೂಜಾ ಕರ್ಮಗಳನ್ನು ಮಾಡು.
ಜಯ ಮಂಗಲ ಚಿಲ್ಲಿಂಗ, ಜಯ ಮಂಗಲ ಚಿಲ್ಲಿಂಗ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಲಿಂಗ ಭಾವಕನ ಭಮಹಲಿಂಗ, ಭಾವಕನ ಭಮಹಲಿಂಗ, ಜಯಲಿಂಗ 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 ಜಯಲಿಂಗ, ಜಯ ಮಂಗಲ ಚಿಲ್ಲಿಂಗ, ಜಯಲಿಂಗ ಜಯಲಿಂಗ, ಜಯ ಮಂಗಲ ಚಿಲ್ಲಿಂಗ.